ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ದುಬೈಯಲ್ಲಿದ್ದೀನಿ. ದುಬೈಯಿಂದ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಡಮಾರ್ ಅಂತ ಹಾಕ್ತಾ ಚಿನ್ನನ 110 ರೂಪಾಯಿ. ಅದರಿಂದ ನಿಮಗೆಲ್ಲ ತಿರ್ಗಾ ಒಂದು ಆಪರ್ಚುನಿಟಿ. ತಿರ್ಗಾ ನೈಟ್ ಏರೋದಕ್ಕೆ ಶುರುವಾಯಿತು. ಅದರಿಂದ ತಿರ್ಗಾ ನಾಳೆ ಏರಿದ್ರೂ ಏರ್ಬೋದು. ನಿನ್ನೆ ಸ್ವಲ್ಪ ಇಳಿಸಿ ತಿರ್ಗಾ ಏರಿಸಿದ್ದಾರೆ. ಬಟ್ ಇಳಿಸಿದ್ದನ್ನೇ ಇಂಡಿಯಾದಲ್ಲಿ ಇವತ್ತು ತೋರಿಸ್ತಾ ಇದೆ. ಅದರಿಂದ ಇಳಿಸಿದಾಗ ಹಾಕಿನ ಎತ್ಬೋದು ಅಂತ ಅನ್ಕೋತಾ ಇದ್ದೀನಿ. ನಿನ್ನೆ ಏನು ಮಾಡಿದ್ರು ವಿಷ್ಣು ಅಂದ್ರೆ, ಈ ವೇಲಚೇರಿ ಏರಿಯಾ ಕಡೆ ಹೋಗಿ ಅಲ್ಲಿ ವಿಡಿಯೋ ತೆಗೆದ್ರು. ಆ ವಿಡಿಯೋನ ಹಾಕೋದಕ್ಕೆ ಹೇಳ್ತೀನಿ, ನೀವೇ ನೋಡಿ. ಚಿನ್ನ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ದೊಡ್ಡಪ್ಪಗೆ ಹಿಡಿಸಿದಂಥ ವರ್ಗ ಹೇಗೆ ಗುಂಪು ಗುಂಪಾಗಿ ನಿಂತಿದ್ದಾರೆ ಅನ್ನೋದನ್ನ ನೋಡಿ. ವೇಲಚೇರಿನಲ್ಲಿ ನಾವೇ ಶೂಟ್ ಮಾಡಿರುವಂಥದ್ದು, ನೀವೇ ಅದನ್ನ ನೋಡಿ. ಸೊ ಚಿನ್ನ 110 ರೂಪಾಯಿಯಷ್ಟು ಇಳಿದಿದೆ. ಈ ಇಳಿಕೆ ಇನ್ನೂ ಕಂಟಿನ್ಯೂ ಆಗುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇನ್ನೂ ಒಂದು 200-300 ರೂಪಾಯಿ, 500 ರೂಪಾಯಿ ಬಿದ್ದರೂ ಕೂಡ ನನಗೆ ಸಂತೋಷನೇ. ಆದರೆ ಬೀಳೋ ಥರ ಸಾಧ್ಯತೆಗಳೇನೂ ಇಲ್ಲ. ಯಾಕೆ ಅಂತಂದರೆ Trump ಇನ್ನೂ ಪ್ರೆಷರ್ನ ಏರಿಸ್ತಾ ಇದ್ದಾರೆ. ತುಂಬ ಜನರನ್ನ ಅಮೇರಿಕನ್ ಗವರ್ಮೆಂಟು ಕೆಲಸದಿಂದ ಕಳಿಸಿ ಇನ್ಮೇಲೆ ಕೆಲಸಕ್ಕೆ ಬರಬೇಡಿ, ಹೊರಗಡೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಇಷ್ಟ ಇಲ್ಲದೆ ಇರೋರ್ನ ಕೆಲಸ ಬಿಟ್ಟು ಕಳಿಸುವಂಥದ್ದು, ಅವ್ರಿಗೆ ಫಂಡಿಂಗ್ ಕಟ್ಟು ಯೂಸ್ ಮಾಡುವಂಥದ್ದು, ಅದೇ ಥರನೇ ಈ ಶಟ್ಡೌನ್ನು ಯೂಸ್ ಮಾಡ್ತಾ ಇದ್ದಾರೆ. ಶಟ್ಡೌನ್ನ ಮುಗಿಸೋ ಥರ ಮಾತುಕತೆ ಇನ್ನೂ ಕೂಡ ಶುರುವಾಗಿಲ್ಲ. ಅದರಿಂದ ಒಂದು ಇಳಿಕೆ ಇಳಿಸಿದ್ರು ಕೂಡ ಗೋಲ್ಡ್ನ ಲಾಂಗ್ ಟರ್ಮ್ ಫ್ಯೂಚರು ಚೆನ್ನಾಗಿ ಬ್ರೈಟ್ ಆಗೇ ಇದೆ. ಇದನ್ನ ಬೈ ಆನ್ ಡಿಪ್ಸ್ ಅಂತ ಒಂದು ಸ್ಟ್ರಾಟಜಿ ಹೇಳ್ತಾರೆ. ಈ ಬೈ ಆನ್ ಡಿಪ್ಸ್ ಸ್ಟ್ರಾಟಜಿಗೆ ಇದು ತುಂಬ ಯೂಸ್ಫುಲ್ ಆಗಿ ಇರುತ್ತೆ. ಅದರಿಂದ ಚಿನ್ನ ಇಳಿದೋಯ್ತು ಅಂತ ನೀವು ಚಿಂತೆ ಮಾಡೋದು ಬೇಡ. ಸರಿ, ಈಗ ಒಂದಿನ ಈ ಮಂಗಾತಗೆ ತುಂಬ ದುಡ್ಡು ಕೊಟ್ಟಿದ್ರಿಂದ ಒಂದಿನದ ಮಟ್ಟಿಗೆ ಏರ್ತು ಮಾರ್ಕೆಟು. ಇಲ್ವೇ ಇವತ್ತು ಅದಕ್ಕೆ ನೆಗಡಿ ಆಗೋಯ್ತು, ಸ್ವಲ್ಪ ಫ್ಲಾಟ್ ಆಗಿದೆ, ಇಳಿದಿತ್ತು. ಮಂಗಾತಾಗೆ ಮ್ಯೂಚುವಲ್ ಫಂಡು ಓಡಿ ಬರ್ತಾರಾ ಅನ್ನೋದನ್ನು ನೋಡೋಣ ಇವತ್ತು, ಇದತ್ರ ಎಂಡ್ ಆಫ್ ಡೇ ಒಳಗಡೆ. ಬಟ್ ಬೆಳಿಗ್ಗೆನೇ ಬಲ ಹೊರಟೋಯ್ತು. ಇದೇನಪ್ಪ ಇದು, ಒನ್ ಡೇ ವಂಡರ್ ಆಗಿರುತ್ತಾ ಇಲ್ಲ ಒನ್ ವೀಕ್ ವಂಡರ್ ಆಗಿರುತ್ತಾ ಅನ್ನೋದನ್ನ ಕಾದಿದ್ದು ನೋಡೋಣ. ಇದು ಇವತ್ತು ಮಾರ್ಕೆಟ್ ನ್ಯೂಸು. ನಾನು ಹೇಳ್ದೆ ಅಂತ ಅಂದ್ಕೊಂಡು ಬಿಡಬೇಡಿ. ಈ ಥರ ಸೆಂಟ್ರಲ್ ಬ್ಯಾಂಕು ಫಂಡಿಂಗ್ಗೆ ತುಂಬ ಕೊಟ್ಟಿದ್ದಾರೆ ಮಾರ್ಕೆಟ್ಸ್ಗೆ ಅಂತ ಬ್ಲೂಮ್ಬರ್ಗಲ್ಲಿ ಕೂಡ ಒಂದು ಆರ್ಟಿಕಲ್ ಬಂದಿದೆ. ಬಟ್ ಇದನ್ನು ಮಂಗಾತಾ ಗೇಮ್ಸ್ ಅಂತ ಹೆಸರಿಡ್ಬೋದು. ಯಾಕೆಂತಂದರೆ ಬ್ಯಾಂಕ್ಗಳು 1 ಕೋಟಿ ರೂಪಾಯಿವರೆಗೂ ಲೋನ್ಸ್ ಅಗೇನ್ಸ್ಟ್ ಶೇರ್ಸು 25 ಲಕ್ಷ ರೂಪಾಯಿ IPOಗೂ ಕೊಡ್ಬೋದು, ನೀವು ಮಂಗಾತ ಆಡ್ಬೋದು ಅಂತ ಮಲ್ಹೋತ್ರ ಸಾರು ಹೇಳಿದ್ದಾರೆ. ಅದರಿಂದ ನೋಡಿ, ಅದು ಬೀಳುವಾಗ ನಮಗೆ ಬೇಕಾಗಿರುವಂಥದ್ದನ್ನೆಲ್ಲ ನಾವು ಆರಿಸ್ಕೊಳ್ಳೋಣ. ಇದೇ ಥರ ಒಂದು ರಿಪೋರ್ಟ್ ಏನು ಹೇಳುತ್ತೆ ಅಂತಂದರೆ, ಈ IPOದಲ್ಲಿ 50% ಲಾಸು, ಕೆಲವೊಂದು ಜಸ್ಟ್ ಅಬೌವ್ ಲಾಸ್ ಕೂಡ ಇದೆ ಈ ವರ್ಷ ಹಾಕಿರೋದ್ರಲ್ಲಿ.
ಮುಂಚೆನೇ ಹಾಕುವಂಥ ಕಂಪನಿಗಳು, ಈ ಝೊಮ್ಯಾಟೊ ಥರ ಕಂಪನಿಗಳನ್ನ ಹಾಗೆಯೇ ಮೇಲಕ್ಕೆತ್ತಿ ಇಟ್ಟಿದ್ದಾರೆ. ಅವರು ಆಗಾಗ ದುಡ್ಡನ್ನು ಮ್ಯೂಚುವಲ್ ಫಂಡ್ಸ್ನಿಂದ ತಗೋತಾ ಇದ್ದಾರೆ. ಇದು IPO ಬಗ್ಗೆ ನ್ಯೂಸು. ಹಲವು IPOಗಳು ಮಲಗಿಬಿಟ್ಟಿದೆ. ಸರಿ, IPO ಬಗ್ಗೆ ನಾವು ಮಾತಾಡುವಾಗ ಓಲಾ ಶೋಲಾ ಬಗ್ಗೆ ಮಾತಾಡದೆ ಇರೋದಕ್ಕೆ ಆಗೋದಿಲ್ಲ. ಪಾಪ GST cut ಮಾಡಿದ್ಮೇಲೆ ಕೂಡ ಓಲಾ ಮೇಲಕ್ಕೆ ಏರ್ತಾ ಇಲ್ಲ. ಹೋದ ತಿಂಗಳು ಬರೀ 13,000 ಗಾಡಿನಷ್ಟೇ ಮಾರಿದೆ. ಹಂಗಂದ್ರೆ ಒಂದು 13,000 ಜನನ ಯಾಮಾರ್ದವರನ್ನೇ ಹಿಡಿದಿದ್ದಾರೆ. ಯಾಕೆ ಅಂತಂದರೆ ಅವ್ರಿಗೆ ತಿರ್ಗಾ ಸರ್ವಿಸ್ ಇಶ್ಯೂ ಅದು ಇದು ಅಂತ ಬಂದರೆ ಅದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ನನಗೂ ವಿಷ್ಣುಗೂ ಗೊತ್ತಿರುವಂಥವರೊಬ್ಬರು ತಪ್ಪಿಸ್ಕೊಂಡ್ರೆ ಸಾಕು ಅಂತ ಹೇಳಿ ಓಲಾನ ಮಾರಿಬಿಟ್ಟು ತಿರ್ಗಾ ಹೆಂಗೋ ಪೆಟ್ರೋಲ್ ಸ್ಕೂಟರ್ನ ತಗೊಂಡ್ಬಿಟ್ರು. ಓಲಾನ ತಗೊಂಡ್ರೆ ಇದೇನೇ ಪರಿಸ್ಥಿತಿ. ಓಲಾ ನಂಬರ್ 4 ಆಗಿದೆ ಸ್ಕೂಟರ್ ಮಾರ್ಕೆಟಲ್ಲಿ. TVS number 1 ಹೋದ ತಿಂಗಳು, Bajaj number 2, Ather close number 3. July, August, September ಅಂತ ನೋಡಿದ್ರಿ ಅಂತಂದರೆ Ather number 2, Bajaj number 3 quarterly. ಆದರೆ ಮಂತ್ಲಿ ನೋಡಿದ್ರೆ ಬಜಾಜ್ ನಂಬರ್ 2. ಶೋಲಾ ಹೇಗೆ ನೋಡಿದ್ರು ನಂಬರ್ 4. ಯಾರೂ ನಂಬರ್ 5ಅಲ್ಲಿ ಇಲ್ಲ. ಇಲ್ಲ ಅಂತ ಇದ್ದಿದ್ರೆ ಅವ್ರು ಮತ್ತೆ ನಂಬರ್ 5ಇಂದ ನಂಬರ್ 4ಗೆ ಸ್ಪರ್ಧೆಗಿಳಿತಾ ಇದ್ರು. ಇದೇನೇ ಓಲಾ ಶೋಲಾ ಗತಿ. ಅದಾದಮೇಲೆ ಸೇಲ್ಸ್ ಬಗ್ಗೆ ಸೆಪ್ಟೆಂಬರ್ GST cut ಆದಮೇಲೆ ಬಂದಿರುವಂಥ ಒಂದು ನಂಬರ್ ಬಂದಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ ಥರ ದೊಡ್ಡ ಜಂಪ್ ಏನೂ ಇಲ್ಲ. ಇದ್ರೂ ಏನೋ ಒಂದು ಬೆಂಕಿ ಅನ್ನೋದು ಹತ್ಕೊಂಡ್ಬಿಡ್ತು ಅನ್ನೋ ಥರ ಮಾರ್ಕೆಟು ಸಂತೋಷ ಪಡ್ತಾ ಇದೆ. ಇದರಲ್ಲಿ ಬಜಾಜ್ ಸೇಲ್ಸು 9% ಏರಿದೆ. ನೋಡಿದ ತಕ್ಷಣ ಇಂಡಿಯಾದಲ್ಲೇ 9% ಏರ್ಬಿಡ್ತೇನೋ ಅಂತ ಓಡೋಗಿ ನೋಡಿದ್ರೆ ಏನಪ್ಪ ಅಂತ ನೋಡಿದ್ರೆ ಇಂಡಿಯಾ ಸೇಲ್ಸು 4%, ಎಕ್ಸ್ಪೋರ್ಟ್ ಸೇಲ್ಸೇನೆ 5%. ಇದಕ್ಕೋಸ್ಕರನ ಇಷ್ಟು GST cut ಮಾಡಿದ್ರು ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ಅದೇ ಥರ ಟೊಯೋಟಾನು ಒಂದು 10% ಸೇಲ್ ಏರಿದೆ. ಇದೆಲ್ಲ ಪೆಂಟಪ್ ಸೇಲ್. ಆ ಪೆಂಟಪ್ ಸೇಲ್ನ ಪೀರಿಯಡ್ ಇದು. ಇದರಲ್ಲಿ ಟೊಯೋಟಾ 14,000ಕ್ಕಿಂತ ಜಾಸ್ತಿ ಗಾಡಿಗಳನ್ನ ಮಾರಿದ್ದಾರೆ. ಇದೇ ಸಮಯದಲ್ಲಿ ಮಾರುತಿನೂ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನುವಾಗ ನಾವು ನಮಗೆ ಬೇಕು ಅನ್ನುವಂಥ ಟಾಟಾ ಕಂಪನಿ ಸೇಲ್ಸ್ನ ನೋಡೋಣ. ಟಾಟಾ ಕಂಪನಿ ಸೇಲ್ಸು ಟಕ್ ಅಂತ ಏರಿ 42,000ಕ್ಕಿಂತ ಜಾಸ್ತಿ ಗಾಡಿಗಳನ್ನ ಮಾರ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಇದರಲ್ಲಿ ಇವರು ನಂಬರ್ 2 ಸ್ಪಾಟ್ನ ಕ್ಲಿಯರ್ ಆಗಿ ಹಿಡಿದ್ಬಿಟ್ಟಿದ್ದಾರೆ. Mahindra ಒಂದು 5,000 ಗಾಡಿ ಹಿಂದೆನು, ಅದಕ್ಕೂ ಹಿಂದೆ ಹ್ಯುಂಡಾಯಿ. ಹ್ಯುಂಡಾಯಿ ಆಟದಲ್ಲಿ 4ನೇ ಜಾಗಕ್ಕೆ ಇಳಿದಿದೆ. ಎರಡನೇ ಜಾಗಕ್ಕೆ ಟಾಟಾ ಏರಿದೆ, ಮೂರನೇ ಜಾಗಕ್ಕೆ Mahindra. ಸೊ ಮಹೀಂದ್ರಾಗೂ ಟಾಟಾಗೂ ಹೀಗೆ ಬದಲಾವಣೆ ಆಗ್ತಾ ಇದೆ. ಬಟ್ ಇವ್ರಿಗಿಂತ 3 ಪಟ್ಟು ಜಾಸ್ತಿಯಾಗಿದ್ದಾರೆ ನಮ್ಮ ಈ ಮಾರುತಿ. ಈ ಮಾರುತಿಯಲ್ಲಿ ಮೇಯ್ನಾಗಿ ಓಡುವಂಥದ್ದು ಸ್ವಿಫ್ಟು, ವ್ಯಾಗನಾರು ಈ ಥರ ಬ್ರ್ಯಾಂಡ್ಗಳಿಂದ ಅದು ಓಡ್ತಾ ಇದೆ. ಹೈಯರ್ ಎಂಡ್ ಬ್ರ್ಯಾಂಡ್ನ ನೋಡಿದ್ರಿ ಅಂತಂದರೆ ಇವ್ರು ಹೊಡೆದ್ಬಿಡ್ತಾರೆ. ಟಾಟಾ ಏನು ಹೇಳ್ತಾನೆ ಅಂತಂದರೆ ಇನ್ನೂ ಕಾಸ್ಟ್ನ ಕಡಿಮೆ ಮಾಡೋದಕ್ಕೆ ಟ್ರಿಮ್ ಡೌನ್ ವರ್ಷನ್ ಅಂತ ಹಾಕಿ.
ನೆಕ್ಸಾನು, ಹ್ಯಾರಿಯರು, ಪಂಚು, ಸಫಾರಿ ಅಂತ ಎಲ್ಲದರಲ್ಲೂ ಒಂದು ಟ್ರಿಮ್ ಒಂದು ವರ್ಷನ್ನು ಬಾಟಮ್ ಮೋಸ್ಟ್ ವರ್ಷನ್ಗೂ ಒಂದು ಪಾಯಿಂಟ್ನ ತೊಗೊಂಡು ಬಂದಿದ್ದಾರೆ. ಎಲ್ಲ ಸೇಲ್ಸು ಚೆನ್ನಾಗಾಗಿದೆ. ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ ನೆಕ್ಸಾನ್ 1 ಮಿಲಿಯನ್ ಕ್ರಾಸ್ ಆಗಿರುತ್ತೆ, ಇಲ್ಲ ಅಂತಂದರೆ ಅಕ್ಟೋಬರ್ 10ನೇ ತಾರೀಕು ಒಳಗಡೆ ಕ್ರಾಸ್ ಆಗಿಬಿಡತ್ತೆ 1 ಮಿಲಿಯನ್ ಗಾಡಿ. ಇದು ಅವರಿಗೆ ಎರಡನೇ 1 ಮಿಲಿಯನ್ ಗಾಡಿ. ಮೊದಲನೇ 1 ಮಿಲಿಯನ್ ಗಾಡಿ ಬಂದು ಇಂಡಿಕಾ. ಇಂಡಿಕಾ ಆದಮೇಲೆ ತುಂಬ ದಿನಗಳವರೆಗೂ ಬೇರೆ ಏನೂ ಮಾಡೋಕ್ಕಾಗದೇ ಇರೋದ್ರಿಂದ ಅದರಲ್ಲಿ ಗಾಳಿ ಇಳಿದೋಯ್ತು. ತಿರ್ಗಾ ಕೊಂಪೆಲ್ಲ ಹೊಡೆದು ಗಾಳಿ ಎಲ್ಲ ಎಸಿ ಈಗ ಇದು ಎಕ್ಸಾನ್ ನಂಬರ್ 2 ಪೊಸಿಷನ್ಗೆ ಬಂದಿದೆ. ಬಟ್ ಈ ನೆಕ್ಸಾನ್ ಓಡ್ತಾ ಇರುವಂಥ ಸಮಯದಲ್ಲೇ ಪಂಚ್ನು ಮೂರನೇ 1 ಮಿಲಿಯನ್ ಗಾಡಿಯಾಗಿ ಮಾಡಿಬಿಡ್ತಾರೆ. ಇದೇ ಸಮಯದಲ್ಲಿ ಹ್ಯಾರಿಯರ್ ಸೇಲ್ಸು ಭಯಂಕರವಾಗಿ ಏರಿದೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಅದರಿಂದ 3 ಗಾಡಿ ಕೂಡ ಅವರಿಗೆ ಹಿಟ್ಟಾಗ್ಬಿಡತ್ತೆ. ಇನ್ನು ಅವರು ಪರ್ಸಲ್ಲಿ ಈ ಸುಮೋ ಅಂತ ಒಂದು ಗಾಡಿನ ಇಟ್ಟಿದ್ದಾರೆ. ಅದೇ ಥರ ಲೋ ಎಂಡಲ್ಲಿ ನ್ಯಾನೋ ಥರ ಒಂದು ಎಲೆಕ್ಟ್ರಿಕ್ ವರ್ಷನ್ ಬಂದರೂ ಬರಬಹುದು ಅಂತ ಮಾತಾಡ್ಕೋತಾ ಇದ್ದಾರೆ. ಇದೇ ಸಮಯದಲ್ಲಿ ಅವರ ಎಲೆಕ್ಟ್ರಿಕ್ ಸೇಲ್ಸು 15,000ಗೆ ಡಬಲ್ ಆಗೋಯ್ತು. ಸೊ ಎಲೆಕ್ಟ್ರಿಕ್ ಸೇಲ್ಸ್ ಕೂಡ ಏನೋ ಪಿಕಪ್ ಆಗಿದೆ. ಆದರೆ ಇದೆಲ್ಲಾನು ನಾಯಿ ಬಿರಿಯಾನಿ ಕತೆ ಅನ್ನೋದನ್ನ ಮರೆತು ಬಿಡಬಾರ್ದು. ನಾಯಿಗೆ 3 ದಿನ ಊಟ ಬಿರಿಯಾನಿ ಈಚೆ ಇಟ್ಟರೆ ಏನಾಗುತ್ತೋ ಅದೇನೇ ಆಗಿದೆ. ಟಾಟಾ ಕಂಪನಿ ಆದ್ರೂ ಅದೇನೇ ಸತ್ಯ. TCS ಅಲ್ಲಿ ಎಲ್ಲರೂ ಕೇಳಿದ ಮೇಲೆ, ನಾವು ಅದ್ರ ಬಗ್ಗೆ ಮಾತಾಡಿದ ಮೇಲೆ ಒಂದು ಕ್ಲಾರಿಫಿಕೇಶನ್ನ ಕೊಟ್ಟಿದ್ದಾರೆ. ಒಂದು ಡೀಟೇಲ್ಡ್ ಚಾರ್ಟ್ನೇ ಕೊಟ್ಟಿದ್ದಾರೆ. 15 ವರ್ಷ ಸರ್ವಿಸ್ ಹಾಕಿದ್ರೆ ಏನು ಸಿಗುತ್ತೆ, ಅದೇ ಥರ 9 ಇಯರ್ಸ್ 10 ಇಯರ್ಸ್ ಸರ್ವಿಸ್ ಇದ್ದರೆ ಏನು ಸಿಗುತ್ತೆ, ಆಮೇಲೆ 8 ತಿಂಗಳಿಂದ ಪ್ರಾಜೆಕ್ಟಲ್ಲೇ ಇಲ್ಲದೆ ಇರೋನಿಗೆ ಏನು ಸಿಗುತ್ತೆ, ಈ ಥರ ಒಂದು ಡೀಟೇಲ್ಡ್ ಲಿಸ್ಟನ್ನು ಹಾಕಿ ಹೊರಗಡೆ ಹಾಕಿದ್ದಾರೆ. 2012ರಲ್ಲಿ ಈ ಥರ ನಾವು 2,000 ಜನನ ಕೆಲಸದಿಂದ ತೆಗೆದ್ವಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಟೋಟಲಾಗಿ ಎಷ್ಟು ಜನನ ಕಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಮಾತಾಡಿಲ್ಲ. ಬಟ್ ಮಾರ್ಕೆಟ್ ರಿಪೋರ್ಟ್ ಪ್ರಕಾರ 70,000 ಜನಕ್ಕಿಂತ ಮೇಲೆ ಕೆಲಸದಿಂದ ತೆಗೆದಿದ್ದಾರೆ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಪ್ರಪಂಚ ತುಂಬ ಸೇರಿಸೋವಾಗ 60,000 ಜನರನ್ನ ಕೆಲಸದಿಂದ ತೆಗೆದಿದ್ದಾರೆ ದೊಡ್ಡ ಕಂಪನಿಗಳು. ಸೊ ಇದು ಬರೀ TCS ಈ ಕಂಪನಿಗಳು ಮಾತ್ರ ಅಲ್ಲ, ಪ್ರಪಂಚದ ತುಂಬ ಹಲವು ಕಡೆಗಳಲ್ಲಿ ಕೆಲಸದಿಂದ ಹೊರಗಡೆ ಬಂದಿದ್ದಾರೆ. ಝೈಡಸ್ ಲೈಫ್ ಸೈನ್ಸಸ್ಗೆ ಒಂದು ಪೀಡಿಯಾಟ್ರಿಕ್ ಡ್ರಗ್ಗು, ಅಂದರೆ ಈ ಚಿಕ್ಕ ಮಕ್ಕಳಿಗೆ ಕೊಡುವಂಥ ಔಷಧಿಗಳಲ್ಲಿ ಪ್ರಾಬ್ಲಮ್ ಬಂದಿದೆ ಅಂತ USFDA ಹೇಳಿದ್ದಾರೆ. ಅದರಿಂದ ಅವರನ್ನ ವಾಚ್ ಲಿಸ್ಟ್ಗೆ ಹಾಕಿದ್ದಾರೆ. ಇದರಿಂದ ದೊಡ್ಡ ಸ್ಟಾಕು ಕೆಳಗಡೆ ಬಿದ್ದರೆ ಆರಿಸೋದಕ್ಕೆ ಒಂದು ಒಳ್ಳೆಯ ಅವಕಾಶ. ಆದರೆ ಅದು ಬಿದ್ದಿದ್ದ ಥರ ನನಗೆ ಅನ್ನಿಸ್ತಾ ಇಲ್ಲ. ಇದೇ ಸಮಯದಲ್ಲಿ Trump ಭಾಗವತರು ಏನು ಹೇಳ್ತಾರೆ ಅಂದರೆ, ಫಾರ್ಮಾಗೆ ನಾನು ಡೀಲ್ಗೆ ರೆಡಿ ಅಂತ ಹೇಳಿದ್ದಾರೆ. ಫೈಸರ್ಸ್ ಆಮೇಲೆ ಆಸ್ಟ್ರಾಜೆನೆಕಾ ಎಲ್ಲ ನಾವು ಮೇಯ್ನ್ ಬಿಸ್ನೆಸ್ನೇ ಅಮೇರಿಕಾಗೆ ತಿರ್ಗಾ ತಗೊಂಡು ಬಂದ್ಬಿಡ್ತೀವಿ, ಅದರಿಂದ ಚಿಂತೆ ಮಾಡಬೇಡಿ ಅಂತ Trump ಹತ್ರ ಹೇಳಿದ್ದಾರೆ. ಟ್ರಂಪ್ಗೆ ಒಂದೇ ಖುಷಿ.
ಸೊ Trump pharma, energy ಈ ಥರ ಕಡೆಗಳಲ್ಲೆಲ್ಲ ಹೊಸ ಹೊಸದಾಗಿ ಡೀಲ್ ಹಾಕೊಂಡ್ವಾ ಅಂತ ಸುತ್ತಾಡ್ತಾ ಇದ್ದಾರೆ. ಇದರಲ್ಲಿ ಫಾರ್ಮಾದಲ್ಲಿ ಅವರಿಗೆ ಡೆಫಿನೆಟ್ ಆಗಿ ಸಕ್ಸಸ್ ಬಂದಿದೆ ಈ ಲೀಡಲ್ಲಿ. ಆಮೇಲೆ JP Morgan ಅಂತ ಒಂದು ಕಂಪನಿ ಇದೆ. ಏನಾದರೂ ಒಂದು ನಮ್ಮ ಈ ದೊಡ್ಡಪ್ಪನಿಗೆ ಪ್ರೀತಿಯ ಮಗನಾಗಿರುವಂಥ A1ಗೆ ಒಂದು ನ್ಯೂಸ್ನ ಹೇಳಬೇಕು. ಮಾರ್ಕೆಟಲ್ಲಿ ಏನು ರಿಯಾಲಿಟಿನೋ ಅದನ್ನು ಬಿಟ್ಬಿಟ್ಟು, ಸರ್ ನಿಮ್ಮ ರಿಟೈಲ್ 143 ಬಿಲಿಯನ್ ಲಿಸ್ಟ್ ಆಗುತ್ತೆ, ಅದೇ ಥರ ಮದಣ ಕಂಪನಿ ಒಂದು 100 ಬಿಲಿಯನ್ಗೆ ಮೇಲೇ ಲಿಸ್ಟ್ ಆಗುತ್ತೆ, ಯಾವಾಗ ನಾವು ಲಿಸ್ಟಿಂಗ್ ಇಟ್ಕೊಳ್ಳೋಣ ಅಂತ ಕೇಳಿದ್ದಾರೆ. ಸೊ ಈಗ ಅಮ್ಮಯ್ಯರ್ ಕೂಡ ಹೇಳಿದ್ದಾರೆ, ಈ ಥರ ದೊಡ್ಡ ಇಶ್ಯೂನಲ್ಲಿ 5% ನೀವು ಹಾಕಿದ್ರೂ ಸಾಕು, 95% ನೀವು ಇಟ್ಕೊಂಡು 5%ನ ಪಬ್ಲಿಕ್ಗೆ ಕೊಡ್ಬೋದು ಅಂತ. ಮಲ್ಹೋತ್ರಾ ಸಾರು ಹೆಲ್ಪ್ ಮಾಡಿದ್ದಾರೆ. ಏನು ಹೇಳಿದ್ದಾರೆ? 25 ಲಕ್ಷ ರೂಪಾಯಿ ಸಾಲ ತಗೊಂಡು ಪೇಟಿಎಂ ಅಂಗಾತ ಆಡ್ಬೋದು ಅಂತ. ಎಲ್ಲ ಕರೆಕ್ಟಾಗಿದೆ. 2026ಲ್ಲಿ ಈ ಎರಡು ಇಶ್ಯೂನು ಹಾಕ್ತಾರಾ ಅಂತ ನೋಡೋಣ. ಏನಾದರೂ ಈ ರಿಲಯನ್ಸ್ ರಿಟೈಲು, ಜಿಯೋ ರಿಟೈಲು, ಜಿಯೋನು ಪಬ್ಲಿಕ್ ಇಶ್ಯೂ ಬರುತ್ತಾ ಅಂತ ನೋಡೋಣ. ಬಟ್ ಮುಂಚೆನೇ ಅವರು ಹೇಳಿದ ಥರ ಏನು ಅಂತಂದರೆ, ಜಿಯೋ ಫಸ್ಟು ಹಾಕ್ಬಿಟ್ಟು ರಿಟೈಲ್ ಇನ್ನೂ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅನ್ನುವಂಥ ಒಂದು ಒಪಿನಿಯನಲ್ಲಿ ಇದ್ದಾರೆ. ಈ ಆಟೋದು ಸೆಪ್ಟೆಂಬರ್ ಮಂತ್ ಸೇಲ್ಸ್ನ ನೋಡಿದ್ರಿ ಅಂತ ಅಂದರೆ ದೊಡ್ಡ ಜಂಪು GSTಯಿಂದ ಬಂದಿಲ್ಲ, ಇಲ್ಲದೆ ಇದ್ದಂಥ ಸೇಲ್ಸ್ ಮಾತ್ರ ಬಂದಿದೆ. ಅದನ್ನು ಬಿಟ್ಟರೆ ದೊಡ್ಡದಾಗಿ ಯಾವ ಲಿಸ್ಟು ಇಲ್ಲ. ಅದೇ ಥರ ಇನ್ನೊಂದು ರಿಪೋರ್ಟ್ ಏನು ಹೇಳುತ್ತೆ ಅಂತ ಅಂದರೆ, TCS Cognizant ಮಾತ್ರನೇ ದೊಡ್ಡದಾಗಿ ಈ H1B ಸ್ಕ್ಯಾನರಲ್ಲಿ ಸಿಕ್ಕಾಕೋತಾರೆ. ಯಾಕೆ ಅಂತಂದರೆ ಅವರೇನೆ ಜಾಸ್ತಿ ಈ H1Bನ ಯೂಸ್ ಮಾಡಿದ್ದಾರೆ, ಬೇರೆ ಕಂಪನಿಗಳೆಲ್ಲ ಮುಂಚೆನೇ ಕ್ಲೀನಪ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತ. ಆದಿದ್ದಿ ನೋಡೋಣ, 9-10 ದಿನದಲ್ಲಿ ರಿಸಲ್ಟು ಬಂದುಬಿಡತ್ತೆ. ರಿಸಲ್ಟ್ ಬಂದರೆ ನಮಗೆ ಏನು ಅಂತ ಗೊತ್ತಾಗುತ್ತೆ. ಹೇಗೂ ಒಂದು 6.5 ಲಕ್ಷ ಜನದಲ್ಲಿ ಒಂದು 70,000 ಜನನ ಕೆಲಸದಿಂದ ತೆಗೆದುಬಿಟ್ರು ಅಂತ ಅಂದರೆ, ಅದು ಸೀನಿಯರ್ ಮೋಸ್ಟ್ ಜನಗಳನ್ನಾಗಿ ನೋಡಿ ಕಳಿಸಿದ್ರು ಅಂತ ಅಂದರೆ, ಎಂಪ್ಲಾಯಿ ಕಾಸ್ಟೇ ಇರೋದ್ರಲ್ಲೇ ಅವರಿಗೆ ದೊಡ್ಡ ಕಾಸ್ಟ್. ಪೇಂಟ್ ಕಂಪನಿ ಬಗ್ಗೆ ಇವತ್ತು ಮಿಂಟಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ಈ ಪೇಂಟ್ ಕಂಪನಿ ಬಗ್ಗೆ ಏನು ಹೇಳ್ತಾರೆ ಅಂತಂದರೆ, ಈಗ ದೊಡ್ಡದಾಗಿ ಸೀಸನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿದಂಥ ಜಂಪ್ ಬಂದಿಲ್ಲ. ಓಪಸ್ಸು ಬಿರ್ಲಾನು ಕರೆಕ್ಟಾಗಿ ತೊಗೊಂಡು ಬಂದು ಇದನ್ನು ಸೇರಿಸ್ಬಿಟ್ರು. ಯಾವುದು ವಾಲ್ಯೂಮ್ ಇನ್ಕ್ರೀಸ್ ಮಾಡಿದ್ದಾರೆ. ಸಿನ್ಸ್ ಈ ದೀಪಾವಳಿ ಸೀಸನ್ನು ದೊಡ್ಡದಾಗಿ ಇಲ್ಲದೇ ಇರೋದ್ರಿಂದ ನೆಕ್ಸ್ಟ್ ಈ ಡಿಸ್ಟ್ರಿಬ್ಯೂಷನ್ ಸ್ಟ್ರೆಂತ್ ಇಂಪಾರ್ಟೆಂಟು. ಅದಕ್ಕೆ ಈ ವರ್ಜನ್ ಪೇಂಟ್ಸು ನಮ್ಮ ಏಷ್ಯನ್ ಪೇಂಟ್ಸ್ಗೆ ತುಂಬ ಸ್ಟ್ರೆಂತ್ ಇದೆ, ಡಿಸ್ಟ್ರಿಬ್ಯೂಷನ್ ಸ್ಟ್ರೆಂತು. ಅದರಿಂದ ಒಂದು ಪೀರಿಯಡ್ ಆಫ್ ಟೈಮ್ ಅವರೇನೆ ಮಾರ್ಕೆಟ್ ಶೇರ್ನ ಹೊಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸೊ ಪೇಂಟ್ ಸೇಲ್ಸ್ ಕೂಡ GST cut ಆದಮೇಲೆ ದೊಡ್ಡದಾಗಿ ಪಿಕಪ್ ಆಗಿಲ್ಲ. ಹಂಗಂತಂದರೆ ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟಿ ಕೂಡ ದೊಡ್ಡದಾಗಿ ಪಿಕಪ್ ಆಗಿಲ್ಲ ಅಂತ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಸೊ ಇಲ್ಲಿವರೆಗೂ ಬಂದಂಥ ಸುದ್ದಿ ಹೇಗೆ ಅಂದರೆ, ಕಂಪ್ರೆಸ್ ಮಾಡೋಂಥ ಈ ಆಟೋಮೊಬೈಲ್ ಡಿಮ್ಯಾಂಡು 45 ದಿನ ಇತ್ತು, 10 ದಿನದ ಒಳಗಡೆನೆ ಆರ್ಡರ್ಸ್ ಫುಲ್ಫಿಲ್ ಮಾಡಿದ್ದಾರೆ. ಈ ಟ್ರ್ಯಾಕಿಂಗ್ ಆರ್ಡರಲ್ಲಿ ಟಾಟಾ ಎರಡನೇ ಸ್ಥಾನಕ್ಕೆ ಹೋಗಿದ್ದಾರೆ. ಬಜಾಜು 9% ಸೇಲ್ ಏರಿದೆ, ಅದು 5% ಸೇಲ್ ಇನ್ಕ್ರೀಸು ಎಕ್ಸ್ಪೋರ್ಟ್ಸು. ಆಗ ಡಾಲರಲ್ಲಿ ಅವನಿಗೆ ವರಮಾನ ಬರುತ್ತೆ, ಡಾಲರ್ ಇಳಿದಿರೋದ್ರಿಂದ ವರಮಾನ ಜಾಸ್ತಿ ಬರುತ್ತೆ. ಅದೇ ಥರ ಲೋಕಲ್ ಸೇಲ್ಸು 4% ಏರಿದೆ. ಅದಾದಮೇಲೆ ರ್ಯಾಂಕಲ್ಲೆಲ್ಲ ಏರಿರುವಂಥ ಕಾರಣನ ನಿಮ್ಮ ಹತ್ರ ಹೇಳಿದ್ದೀನಿ. ಅದಾದಮೇಲೆ ಏನಾಗಿದೆ ಅಂತಂದರೆ, ಪಿರಮಲ್ ಗ್ರೂಪಿಂದ ಒಬ್ಬ ಸೀನಿಯರ್ ಲಾಯರು ಇಂಡಸ್ಇಂಡ್ ಬ್ಯಾಂಕ್ಗೆ ಹೋಗಿದ್ದಾರೆ. ಪಿರಮಲ್ಲು ಮುಖೇಶ್ ಅಂಬಾನಿಯವರ ಸಂಬಂಧಿಕರು ಅನ್ನೋದನ್ನು ಮರ್ತು ಬಿಡಬಾರ್ದು. ಅವರು ಡೆಸಿಗ್ನೇಟೆಡ್ ಆಫ್ ಸೀನಿಯರ್ ಪರ್ಸನ್. ಸೆಬಿಗೂ ಜ್ಯೂರಿಸ್ಡಿಕ್ಷನ್ ಪ್ರಕಾರ ಅವರನ್ನು ಸೀನಿಯರ್ ಪರ್ಸನ್ ಅಂತ ಹಾಕಿದ್ದಾರೆ. ಸೊ ಇಂಡಸ್ಇಂಡ್ ಬ್ಯಾಂಕು ಒಬ್ಬ CFO, ಒಬ್ಬ ದೊಡ್ಡ ಕಂಪ್ಲೈನ್ಸ್ ಆಫೀಸರ್, ಒಂದು ಲೀಗಲ್ ಹೆಡ್ಡು, ಇನ್ನೊಂದು ಎಕ್ಸ್ಪೀರಿಯನ್ಸ್, ಮೂರು ಜಾಗದಲ್ಲೂ ಎಕ್ಸ್ಪೀರಿಯನ್ಸ್ ವ್ಯಕ್ತಿನ ಹಾಕಿದ್ದಾರೆ. ಸೊ ಇದು ಅವರಿಗೆ ಒಂದು ಲಿಫ್ಟನ್ನ ಹೇಗೆ ಕೊಡುತ್ತೆ ಅನ್ನೋದನ್ನು ನಾವು ಕಾದಿದ್ದು ನೋಡೋಣ. ಸೆಬಿ ಒಂದು ಸರ್ವೆನ ತೆಗೆದ್ರು. ಯಾಕೆ ಆ ಸರ್ವೆ ಮಾಡಿದ್ರು ಅಂತಂದರೆ, ಈ ಜೂನರಿ ಆಗಸ್ಟ್ ಸೆಪ್ಟೆಂಬರಲ್ಲಿ ಝೀರೋಧಾ ಗ್ರೋ ಅವರ ಓವರಾಲ್ ಇದು ಕಡಿಮೆ ಆಗೋಯ್ತಂತೆ, ಬ್ರೋಕರೇಜ್ ಕಡಿಮೆ ಆಗೋಗಿದೆಯಂತೆ. ಝೀರೋದಾಗೆ 40% ಡ್ರಾಪ್ ಇನ್ ರೆವೆನ್ಯೂ ಅಂತೆ. ಹಂಗಂತಂದರೆ ಹೋದ ವರ್ಷ 100 ರೂಪಾಯಿ ಬ್ರೋಕರೇಜಲ್ಲಿ ಜನಗಳು ಮಂಗಾತ ಆಡ್ತಾ ಕೊಡ್ತಿದ್ರು ಅಂತಂದರೆ, ಈ ವರ್ಷ 60 ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರಂತೆ. ಮುಂಚೆನೇ ನಾನು ಹೇಳಿದ ಥರ 5 ಮಿಲಿಯನ್ ಅಕೌಂಟ್ ಕ್ಲೋಸ್ ಆಗಿ ಎಲ್ಲರೂ ಹೊರಗಡೆ ಹೋಗ್ಬಿಟ್ರು ಅನ್ನುವಂಥ ಸುದ್ದಿ ಕೂಡ ಬಂದಿದೆ. ಈ 5 ಮಿಲಿಯನ್ ಅಕೌಂಟ್ ಕ್ಲೋಸ್ ಆಗಿದ್ದಕ್ಕೂ ಈ 40% ಟ್ರೇಡಿಂಗ್ ವಾಲ್ಯೂಮ್ ಬಿದ್ದಿದ್ದು ನಮಗೆ ಒಳ್ಳೆಯ ಸುದ್ದಿ. ಇದು ಏನು ಅಂತಂದರೆ, ಬೇಸಿಕ್ಲಿ ಫ್ಯೂಚರ್ಸಲ್ಲಿ ಮಂಗಾತ ಆಡುವಂಥವರು ಕಡಿಮೆ ಆಗೋಗಿದ್ದಾರೆ ಅಂತ ಅರ್ಥ. ಈ ಸೆಬಿ ಸರ್ವೆ ಏನು ಹೇಳ್ತಾ ಇದೆ ಅಂದರೆ, ಜನರನ್ನು ವಿಚಾರಿಸಿದಾಗ ಅವರಿಗೆ ಸರಿಯಾಗಿ ಎಜುಕೇಷನ್ ಸಿಗ್ತಾ ಇಲ್ಲ, ಅವರಿಗೆ ಬೇಕು ಅನ್ನೋಂಥ ಫಾರ್ಮ್ಯಾಟಲ್ಲಿ ಸಿಗ್ತಾ ಇಲ್ಲ ಅಂತ ಫೀಲ್ ಮಾಡ್ತಾ ಇದ್ದಾರಂತೆ. ಸೊ ಅದನ್ನೇ ನಾವು ನಮ್ಮ ಈ ಮನಿ ಮಾತುನಲ್ಲಿ ಟ್ರೈನ್ ಮಾಡ್ತಾ ಇದ್ದೀವಿ. ನಾವು ಯಾವ ಸ್ಪಾನ್ಸರ್ನು ಯೂಸ್ ಮಾಡೋದೇ ಇಲ್ಲ, ಯಾರನ್ನು ಫೋರ್ಸ್ ಕೂಡ ಮಾಡೋದಿಲ್ಲ. ಫ್ಯೂಚರ್ಸ್ ಆಪ್ಷನ್ಸ್ ಮಾಡಬೇಡಿ ಅನ್ನೋದನ್ನು ಸ್ಟ್ರಿಕ್ಟಾಗಿ ಹೇಳ್ತೀವಿ, ಎಂಕರೇಜ್ ಮಾಡೋದಿಲ್ಲ. ಟಿಫನ್ ಕಾಫಿ ರೇಂಜಲ್ಲಿ ಅಂಡರ್ ವ್ಯಾಲ್ಯೂಡ್ ಸ್ಟಾಕು 1, 2 ಅಂತ ಮಾತ್ರ ಕನ್ಸಿಡರ್ ಮಾಡಿ ಅಂತ ಹೇಳ್ತೀವಿ. ಸೆಬಿ ಸರ್ವೇನಲ್ಲೂ ಆಲ್ ಇಂಡಿಯಾ ಜನಗಳು ಅದನ್ನೇ ಕೇಳ್ತಾ ಇದ್ದಾರೆ ಅಂತ ಇವತ್ತು ಬೆಳಗ್ಗೆ ಮಿಂಟಲ್ಲಿ ನೋಡಿದೆ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.